HCN ನ್ಯೂಸ್ಗೆ ಸ್ವಾಗತ. ನಾನು ಪ್ರಿಯಾ. ಈಗ ಹೆಡ್ಲೈನ್ಸ್. ಹಾಸನ ವಿವಿ ಉಳಿಸಿ ಹೋರಾಟ ಸಮಿತಿ ಅಸ್ತಿತ್ವಕ್ಕೆ ಮಾರ್ಚ್ ಹದಿನಾರರಂದು ದುಂಡು ಮೇಜಿನ ಸಭೆ ಆಯೋಜನೆ. ಮಾರ್ಚ್ ಹತ್ತೊಂಬತ್ತರಂದು ಬೃಹತ್ ಪ್ರತಿಭಟನೆಗೆ ಸಿದ್ಧಗೊಂಡ ಸಂಘಟನೆಗಳು. ರಾಜ್ಯ ಸರ್ಕಾರದ ಗ್ಯಾರಂಟಿ ಗೊಂದಲಕ್ಕೆ ಖಂಡನೆ. ಮಾರ್ಚ್ ಆರರಂದು ಜೆಡಿಎಸ್ ಬೃಹತ್ ಪ್ರತಿಭಟನಾ ಮೆರವಣಿಗೆ, ಮಾಜಿ ಶಾಸಕ ಕೆಎಸ್ ಲಿಂಗೇಶ್ ಹೇಳಿಕೆ. ಬೇಲೂರಿನಲ್ಲಿ ನೂತನ ಪೊಲೀಸ್ ಚೌಕಿ ಉದ್ಘಾಟಿಸಿದ ಶಾಸಕರು, ಸುಗಮ ಸಂಚಾರಕ್ಕೆ ಪೊಲೀಸ್ ಚೌಕಿ ಉಪಯುಕ್ತ, ವಾಹನ ಸವಾರರು ಪೊಲೀಸ್ ಇಲಾಖೆಯೊಂದಿಗೆ ಸಹಕರಿಸುವಂತೆ ಮನವಿ. ಹಾಸನ ವಿಶ್ವವಿದ್ಯಾಲಯ ಉಳಿಸಿ ಹೋರಾಟ ಸಮಿತಿ ಅಸ್ತಿತ್ವಕ್ಕೆ ಮಾರ್ಚ್ ಹದಿನಾರರಂದು ದುಂಡು ಮೇಜಿನ ಸಭೆ ಹಾಗೂ ಮಾರ್ಚ್ ಹತ್ತೊಂಬತ್ತರಂದು ಬೃಹತ್ ಪ್ರತಿಭಟನಾ ಸಭೆ ಏರ್ಪಡಿಸಲಾಗಿದೆ ಎಂದು ನೂತನ ಸಮಿತಿ ಅಧ್ಯಕ್ಷ ಡಾಕ್ಟರ್ ವೈಎಸ್ ವೀರಭದ್ರಪ್ಪ ತಿಳಿಸಿದರು. ಹಾಸನದಲ್ಲಿ ಮಾತನಾಡಿ, ಹಾಸನ ವಿಶ್ವವಿದ್ಯಾಲಯವನ್ನ ಮುಚ್ಚಿ ಮೈಸೂರು ವಿಶ್ವವಿದ್ಯಾಲಯಕ್ಕೆ ಮರು ವಿಲೀನಗೊಳಿಸಬೇಕೆಂಬ ರಾಜ್ಯ ಸಚಿವ ಸಂಪುಟದ ಶಿಫಾರಸನ್ನ ಹಾಸನ ಜಿಲ್ಲೆಯ ಜನರಾದ ನಾವು ತೀವ್ರವಾಗಿ ವಿರೋಧಿಸುತ್ತೇವೆ. ವಿಶ್ವವಿದ್ಯಾಲಯ ಉಳಿಸಿ ಹೋರಾಟವನ್ನು ತೀವ್ರಗೊಳಿಸಲು ಮಾರ್ಚ್ ಹದಿನಾರರಂದು ಹಾಸನದಲ್ಲಿ ದುಂಡು ಮೇಜಿನ ಸಭೆ ಕರೆಯಲಾಗಿದೆ. ಈ ಸಭೆಗೆ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳು, ಶಿಕ್ಷಣ ತಜ್ಞರು, ಪ್ರಮುಖ ವ್ಯಕ್ತಿಗಳು, ಜನಪರ ಸಂಘಟನೆಗಳ ಮುಖಂಡರು, ಸಾಹಿತಿಗಳು, ಬುದ್ಧಿಜೀವಿಗಳು, ವಿಶ್ವವಿದ್ಯಾಲಯ ಮತ್ತು ಅದರ ವ್ಯಾಪ್ತಿಯ ಕಾಲೇಜುಗಳ ಉಪನ್ಯಾಸಕರು, ವಿದ್ಯಾರ್ಥಿ ಪ್ರತಿನಿಧಿಗಳು ಹಾಗೂ ಪೋಷಕರನ್ನ ಈ ಸಭೆಗೆ ಆಹ್ವಾನಿಸಲಾಗುವುದು. ಹಾಗೂ ಮಾರ್ಚ್ ಹತ್ತೊಂಬತ್ತರಂದು ಹಾಸನ ವಿಶ್ವವಿದ್ಯಾಲಯ ಉಳಿಸುವಂತೆ ಒತ್ತಾಯಿಸಿ ಹಾಸನದಲ್ಲಿ ಬೃಹತ್ ಪ್ರತಿಭಟನಾ ಸಭೆ ನಡೆಸಲು ನಿರ್ಧರಿಸಲಾಗಿದೆ ಎಂದರು. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷ ಎಚ್ಎಲ್ ಮಲ್ಲೇಶ್ಗೌಡ ಮಾತನಾಡಿ, ಇರುವ ವಿಶ್ವವಿದ್ಯಾಲಯ ಉಳಿಸುವ ನಿಟ್ಟಿನಲ್ಲಿ ಕೇಂದ್ರ ಶಿಕ್ಷಣ ನೀತಿ ಅನುಸರಿಸಬೇಕು, ಉನ್ನತ ಶಿಕ್ಷಣದ ಗುಣಮಟ್ಟ ಹೆಚ್ಚಿಸಿ ಆಕರ್ಷಿಸುವಂತೆ ಮಾಡಬೇಕು, ಶಿಕ್ಷಣ ತಜ್ಞರ ಅಭಿಪ್ರಾಯ ಪಡೆಯಬೇಕು, ಇರೋದನ್ನ ಮುಚ್ಚುವ ನೀತಿ ಬಿಟ್ಟು ಉಳಿಸಲು ಅದಕ್ಕೆ ಅವಶ್ಯಕವಾದ ಗುಣಮಟ್ಟ ಹೆಚ್ಚಿಸಬೇಕು ಎಂದರು. ಈ ಹಿನ್ನೆಲೆಯಲ್ಲಿ ಹಾಸನ ವಿಶ್ವವಿದ್ಯಾಲಯವನ್ನು ಉಳಿಸಿ ಅದಕ್ಕೆ ಅಗತ್ಯವಿರುವ ಭೂಮಿ, ಅನುದಾನ, ಖಾಯಂ ಸಿಬ್ಬಂದಿ ಮತ್ತು ಮೂಲಭೂತ ಸೌಕರ್ಯ ಕಲ್ಪಿಸುವಂತೆ ಸರ್ಕಾರವನ್ನು ಒತ್ತಾಯಿಸಲು ಹಾಸನ ವಿಶ್ವವಿದ್ಯಾಲಯ ಉಳಿಸಿ ಹೋರಾಟ ಸಮಿತಿ ಅಸ್ತಿತ್ವಕ್ಕೆ ಬಂದಿದ್ದು, ಹಂತ ಹಂತವಾಗಿ ನಿರಂತರ ಹೋರಾಟದ ಯೋಜನೆ ರೂಪಿಸಿದೆ. ಇದರ ಭಾಗವಾಗಿ ಮಾರ್ಚ್ ಹದಿನಾರರ ಭಾನುವಾರ ಹಾಸನದಲ್ಲಿ ನಡೆಯುತ್ತಿರುವ ದುಂಡು ಮೇಜಿನ ಸಭೆಗೆ ಹಾಸನ ಜಿಲ್ಲೆಯ ಎಲ್ಲಾ ಜನಪ್ರತಿನಿಧಿಗಳು, ಸಂಘ ಸಂಸ್ಥೆಗಳ ಮುಖಂಡರು, ಕಾಲೇಜು ಮತ್ತು ವಿದ್ಯಾರ್ಥಿ ಪ್ರತಿನಿಧಿಗಳು, ಸಾಹಿತಿ, ಬುದ್ಧಿಜೀವಿಗಳು ಮತ್ತು ಪೋಷಕರನ್ನ ಈ ಮೂಲಕ ಆಹ್ವಾನಿಸುತ್ತಿದ್ದೇವೆ. ಹಾಗೂ ಮಾರ್ಚ್ ಹತ್ತೊಂಬತ್ತರಂದು ನಡೆಯುವ ಬೃಹತ್ ಪ್ರತಿಭಟನಾ ಸಭೆಯನ್ನ ಬೆಂಬಲಿಸಿ ಎಲ್ಲರೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕೆಂದು ಈ ಮೂಲಕ ಮನವಿ ಮಾಡಿಕೊಳ್ಳುತ್ತಿದ್ದೇವೆ ಎಂದರು. ಹಸಿರು ಭೂಮಿ ಪ್ರತಿಷ್ಠಾನದ ಸಂಸ್ಥಾಪಕ ಆರ್ಪಿ ವೆಂಕಟೇಶ್ ಮೂರ್ತಿ, ಸಿಐಟಿಯು ಜಿಲ್ಲಾಧ್ಯಕ್ಷ ಧರ್ಮೇಶ್, ಹಿರಿಯ ದಲಿತ ಮುಖಂಡ ಎಚ್ಕೆ ಸಂದೇಶ್, ಹಾಸನ ವಿವಿ ಪ್ರಾಧ್ಯಾಪಕ ಡಾ ಮಹೇಶ್, ಎಂಜೆ ಪೃಥ್ವಿ ಇತರರು ಉಪಸ್ಥಿತರಿದ್ದರು. H C N News Hassan.
ಈ ದಿನದ ಪತ್ರಿಕಾಗೋಷ್ಠಿ ಸಭೆಯಲ್ಲಿ ಭಾಳ ಇಂಪಾರ್ಟೆಂಟ್ ವಿಚಾರನ ತಮ್ಮ ಮುಂದಿಡಲಿಕ್ಕೆ ಅಂತ ಇದು ಸಮಿತಿಯವರು ವಿಶ್ವ ಆಶ್ವ ಹಾಸನ ವಿಶ್ವವಿದ್ಯಾಲಯ ಉಳಿಸಿ ಹೋರಾಟ ಸಮಿತಿ ವತಿಯಿಂದ ಸಮಗ್ರ ಚಿಂತನೆ ನಡೆಸಿ ಈ ಬಗ್ಗೆ ಒಂದು ಎರಡು ಸಭೆಯೂ ನಡೆಸಿ ಮುಂದಿನ ದಿನಗಳಲ್ಲಿ ಇನ್ನೂ ಉಗ್ರ ಹೋರಾಟ ಮಾಡಬೇಕು ಅಂತ ನಾವು ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ. ಮೊಟ್ಟ ಮೊದಲಿಗೆ.
ಮುಖ್ಯವಾಗಿ ಇದು ವಿದ್ಯಾರ್ಥಿಗಳು ವ್ಯಾಸಂಗದ ಸಂದರ್ಭದಲ್ಲಿರ್ತಾರೆ, ಒಂದೆರಡು ಜನ ಹಾಗೆ ಎಳಿರಲೂಬಹುದು. ಆದರೆ ನಾವು ಶೈಕ್ಷಣಿಕ ವಾತಾವರಣ, ಉನ್ನತ ಶಿಕ್ಷಣದ ಒಂದು ಗಟ್ಟಿಗೊಳಿಸುವ ಹಿನ್ನೆಲೆಯಲ್ಲಿ ಚಿಂತನೆ ಮಾಡಬೇಕಾದ್ದು ಬಹಳ ಮಹತ್ವದ ಸಂಗತಿ. ಕೇಂದ್ರ ಶಿಕ್ಷಣ ನೀತಿ ಪ್ರತಿ ಜಿಲ್ಲೆಯಲ್ಲಿ ಒಂದು ವಿಶ್ವವಿದ್ಯಾನಿಲಯ ಇರಬೇಕು ಅನ್ನುವಂಥದ್ದಿದೆ. ಸಾಧ್ಯವಾದಷ್ಟು ಮಟ್ಟಿಗೆ ಅವರು ಕೇಂದ್ರೀಯ ವಿಶ್ವವಿದ್ಯಾನಿಲಯಗಳನ್ನೇ ಸ್ಥಾಪನೆ ಮಾಡುವಂತಹ ಚಿಂತನೆಯಲ್ಲೂ ಇದ್ದಾರೆ. ಒಂದು ಹಂತ ಅದು. ಅಂದರೆ ಶಿಕ್ಷಣ ನೀತಿ ಏನು ಹೇಳುತ್ತೆ ಅಂತ ಅಂದರೆ, ಉನ್ನತ ಶಿಕ್ಷಣದ ಗುಣಮಟ್ಟ ಹೆಚ್ಚಬೇಕು ಅಂತ ಅಂದರೆ, ಮತ್ತು ಉನ್ನತ ಶಿಕ್ಷಣಕ್ಕೆ ನಾವು ಅಭ್ಯರ್ಥಿಗಳನ್ನ ಹೆಚ್ಚು ಆಕರ್ಷಿಸಬೇಕು ಅಂತ ಅಂದರೆ ಜಿಲ್ಲಾವಾರು ವಿಶ್ವವಿದ್ಯಾನಿಲಯಗಳು ತೆರೀಬೇಕು ಅನ್ನುವಂತಹದ್ದು ಶಿಕ್ಷಣದ ನೀತಿ. ಮತ್ತು.
ನೋಡಿದ್ರೆ ಗೊತ್ತಾಗುತ್ತೆ. ಅಂದರೆ ಹೊಸದಾಗಿ ಅವರು ಭೂಮಿ ಖರ್ಚೋಗಿಲ್ಲ, ಅಪಾಯಿಂಟ್ ಮಾಡ್ಕೊಳಂಗಿಲ್ಲ, ಮತ್ತು ಅವ್ರು ಕೊಡ್ತಕ್ಕಂಥ ಎರಡು ಕೋಟಿ ಅನ್ನೋದಾದರೆ ಅದನ್ನು ಕೂಡ ಜನ್ರೇಟ್ ಮಾಡ್ಕೋಬೇಕು. ಅರ್ನ್ ವೈಲ್ ಲರ್ನಿಂಗ್ ಅನ್ನುವಂಥ ಒಂದು ಸ್ಕೀಮ್ ಆಧಾರದಲ್ಲಿ ರಚನೆ ಮಾಡಿದ್ದಾರೆ. ಅಂದರೆ ಮೂಲಭೂತ ಸಮಸ್ಯೆ ಅಲ್ಲೇ ಸಮಸ್ಯೆ ಇದೆ. ಈಗ ಹಾಸನಕ್ಕೆ ವಿಶ್ವವಿದ್ಯಾಲಯ ಬೇಕು ಅಂತ ಅಂದ್ಬಿಟ್ಟು ಯಾರು ಆಗಲೇ ಗೌಡ್ರು ಹೇಳ್ದಾಗೆ ಯಾರು ಹೋರಾಟ ಮಾಡೋಕ್ಕೆ ಹೋಗಿರಲಿಲ್ಲ. ಆಯಿತು, ವಿಶ್ವವಿದ್ಯಾಲಯ ಆಯಿತು ಅಂತ ವಿರೋಧನೂ ಯಾರು ಮಾಡಲಿಲ್ಲ, ಸ್ವಾಗತನೂ ಕೂಡ ನಾವು ಮಾಡಿದ್ವಿ. ಆದರೆ ತರಾತುರಿನಲ್ಲಿ ಅದನ್ನು ಮಾಡಿರೋದಕ್ಕೆ ಯಾವುದೇ ಥರದ ಮೂಲಭೂತ ಸೌಕರ್ಯಗಳಾಗಲಿ ಅಥವಾ ಪರ್ಮನೆಂಟ್ ಫ್ಯಾಕಲ್ಟೀಸ್ ಆಗಲಿ ಕೂಡ ಕೊಡಲಿಲ್ಲ. ಇವತ್ತು ಕೂಡ ಅಲ್ಲಿ ಎಲ್ಲ ಗೆಸ್ಟ್ ಫ್ಯಾಕಲ್ಟಿನೇ ಕೆಲಸ ಮಾಡ್ತಾರೆ.
ಹಾಸನ ಜಿಲ್ಲಾ ಜೆಡಿಎಸ್ ವತಿಯಿಂದ ರಾಜ್ಯ ಸರ್ಕಾರದ ವಿರುದ್ಧ ಮಾರ್ಚ್ ಆರರ ಗುರುವಾರದಂದು ಹೇಮಾವತಿ ಪ್ರತಿಮೆಯಿಂದ ಡಿಸಿ ಕಚೇರಿವರೆಗೂ ಪ್ರತಿಭಟನೆ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಮಾಜಿ ಶಾಸಕ ಕೆಎಸ್ ಲಿಂಗೇಶ್ ಹೇಳಿದರು. ಹಾಸನದಲ್ಲಿ ಮಾತನಾಡಿ, ಸರ್ಕಾರದ ವಿವಿಧ ಯೋಜನೆಗಳು ಯಾವುದೇ ಜನಸಾಮಾನ್ಯರಿಗೆ ತಲುಪುತ್ತಿಲ್ಲ, ಬದಲಾಗಿ ಸರ್ಕಾರ ಸುಮ್ಮನೆ ಬಡಾಯಿ ಕೊಚ್ಚಿಕೊಳ್ಳುತ್ತಿದೆ ಎಂದು ಸರ್ಕಾರದ ವಿರುದ್ಧ ತಮ್ಮ ಆಕ್ರೋಶ ಹೊರಹಾಕಿದರು. ಗ್ಯಾರಂಟಿ ಯೋಜನೆಗಳ ಹೆಸರಲ್ಲಿ ಎಲ್ಲ ದಿನನಿತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡಿ ಸಾರ್ವಜನಿಕರ ಮೇಲೆ ಹೆಚ್ಚು ಒತ್ತಡ ನೀಡುತ್ತಿದ್ದಾರೆ. ಹಾಗೆಯೇ ಯಾವುದೇ ರೀತಿ ಉಪಯೋಗಗಳು ಇದರಿಂದ ಆಗುತ್ತಿಲ್ಲ ಎಂದರು. ಯಾವುದೇ ರೀತಿ ಅನ್ನಭಾಗ್ಯವನ್ನ ಸಿದ್ದರಾಮಯ್ಯ ಅವರ ಸರ್ಕಾರ ನೀಡುತ್ತಿಲ್ಲ, ಬದಲಾಗಿ ಅನ್ನರಾಮಯ್ಯ ಎಂದು ಕರೆಸಿಕೊಳ್ತಿದ್ದಾರೆ. ಇದು ಅವರಿಗೆ ನಾಚಿಕೆ ಆಗೋ ಸಂಗತಿ. ಗೃಹಲಕ್ಷ್ಮಿ, ಗೃಹಜ್ಯೋತಿ, ಯುವನಿಧಿ, ಪ್ರೋತ್ಸಾಹಧನ, ಗಂಗಾ ಕಲ್ಯಾಣ, ಶಕ್ತಿ ಯೋಜನೆ ಇವುಗಳು ಯಾವುದೂ ಸರಿಯಾದ ರೀತಿ ಜನರನ್ನ ತಲುಪುತ್ತಿಲ್ಲ. ಬದಲಾಗಿ ಸರ್ಕಾರ ಹಣ ಉಪಯೋಗಿಸದೆ ಜನರನ್ನ ಮೋಸ ಮಾಡುತ್ತಿದೆ ಎಂದರು. ಈ ಮೇಲಿನ ಎಲ್ಲಾ ಕಾರಣಗಳಿಂದ ಮಾರ್ಚ್ ಆರರಂದು ನಗರದ ಹೇಮಾವತಿ ಪ್ರತಿಮೆಯಿಂದ ಡಿಸಿ ಕಚೇರಿವರೆಗೂ ಪ್ರತಿಭಟನಾ ಮೆರವಣಿಗೆ ಮಾಡಿ ಡಿಸಿ ಅವರಿಗೆ ಮನವಿ ಕೊಡುತ್ತೇವೆ ಎಂದರು. ಪ್ರತಿಭಟನೆಯಲ್ಲಿ ಜಿಲ್ಲಾ ಜೆಡಿಎಸ್ ಕಾರ್ಯಕರ್ತರು, ಶಾಸಕರು ಮತ್ತು ನಗರಸಭಾ ಅಧ್ಯಕ್ಷರು ಭಾಗವಹಿಸಲಿದ್ದಾರೆ ಎಂದರು. ನಗರಸಭೆ ಅಧ್ಯಕ್ಷ ಎಂ ಚಂದ್ರೇಗೌಡ, ಎಚ್ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಸೋಮನಹಳ್ಳಿ ನಾಗರಾಜ್, ಜೆಡಿಎಸ್ ತಾಲೂಕು ಅಧ್ಯಕ್ಷ ಎಸ್ ದ್ಯಾವೇಗೌಡ, ಮಾಜಿ ಅಧ್ಯಕ್ಷ ಸೈಯದ್ ಅಕ್ಬರ್, ವಕೀಲರಾದ ಶೇಷಾದ್ರಿ ಇತರರು ಉಪಸ್ಥಿತರಿದ್ದರು. H C N News Hassan.
ಈ ದಿನ ಪತ್ರಿಕಾಗೋಷ್ಠಿ ಮುಖ್ಯ ಒಂದು ಕರೆದ ಕಾರಣ ಅಂತಂದರೆ, ನಾಳೆ ದಿನ ಸರ್ಕಾರದ ವೈಫಲ್ಯದ ವಿರುದ್ಧ, ಬೆಲೆ ಏರಿಕೆ ವಿರುದ್ಧ, ಗ್ಯಾರಂಟಿ ಯೋಜನೆಗಳು ಸರಿಯಾಗಿ ಅನುಷ್ಠಾನ ಮಾಡದೇ ಇರತಕ್ಕಂಥ ವಿರುದ್ಧ, ಅಭಿವೃದ್ಧಿ ಆಗದೇ ಇರ್ತಕ್ಕಂಥ ಒಂದು ವಿರುದ್ಧವಾಗಿ ಇವತ್ತು ನಮ್ಮ ರಾಜ್ಯ ಜಾತ್ಯತೀತ ಜನತಾದಳ ಕರೆ ಕೊಟ್ಟಿದ್ದರ ಮೇರೆಗೆ ರಾಜ್ಯದ ಪ್ರತಿ ಜಿಲ್ಲೆಯಲ್ಲಿಯೂ ಸಹ ನಾವು ನಾಳೆ ಪ್ರತಿಭಟನೆಯನ್ನು ಸರ್ಕಾರದ ವಿರುದ್ಧ ಮಾಡ್ತಾ ಇದ್ದೇವೆ. ಆ ಕಾರಣಕ್ಕೋಸ್ಕರವಾಗಿ ನಮ್ಮ ಹಾಸನ ಜಿಲ್ಲೆಯ ಜಾತ್ಯತೀತ ಜನತಾದಳ ಹಾಸನ ಜಿ ಘಟಕದ ಪರವಾಗಿ.
ಮಹಿಳೆಯರಿಗೆ, ಸಾರ್ವಜನಿಕರಿಗೆ, ವಾಹನ ಸವಾರರ ಸುಗಮ ಸಂಚಾರಕ್ಕೆ ಪೊಲೀಸ್ ಚೌಕಿಯಿಂದ ಉಪಯುಕ್ತವಾಗುತ್ತದೆ ಎಂದು ಶಾಸಕ ಎಚ್ ಕೆ ಸುರೇಶ್ ಹೇಳಿದರು. ಬೇಲೂರು ಪಟ್ಟಣದ ಹೃದಯ ಭಾಗದಲ್ಲಿರುವ ಶ್ರೀ ಬಸವೇಶ್ವರ ವೃತ್ತದ ಬಳಿ ನೂತನವಾಗಿ ನಿರ್ಮಿಸಿರುವ ಪೊಲೀಸ್ ಚೌಕಿಯನ್ನ ಉದ್ಘಾಟಿಸಿ ನೆರವೇರಿಸಿ ಮಾತನಾಡಿದ ಅವರು, ಬೇಲೂರು ದಿನದಿಂದ ದಿನಕ್ಕೆ ಜನಸಂಖ್ಯೆ ಜಾಸ್ತಿಯಾದಂತೆ ವಾಹನಗಳ ಸಂಖ್ಯೆ ಕೂಡ ಹೆಚ್ಚುತ್ತಿದೆ. ಸಾರ್ವಜನಿಕರು ರಸ್ತೆಯಲ್ಲಿ ನಡೆದಾಡುವಾಗ, ರಸ್ತೆ ದಾಟುವಾಗ ಹರಸಾಹಸ ಪಡಬೇಕಾಗುತ್ತದೆ. ಅಲ್ಲದೆ ಕೆಲವೊಮ್ಮೆ ಅಪಘಾತಗಳು ಸಂಭವಿಸುವ ಸಾಧ್ಯತೆ ಹೆಚ್ಚಿರುತ್ತದೆ. ಇದನ್ನು ಮನಗಂಡ ಪೊಲೀಸ್ ಇಲಾಖೆ ನೂತನವಾಗಿ ಪೊಲೀಸ್ ಚೌಕಿಯನ್ನ ನಿರ್ಮಿಸಿ ಪೊಲೀಸ್ ಸಿಬ್ಬಂದಿ ಚೌಕಿಯಲ್ಲಿ ನಿಂತು ವಾಹನ ಸವಾರರಿಗೆ, ಸಾರ್ವಜನಿಕರಿಗೆ ದಾರಿ ತೋರಿಸಿದ್ರೆ ಯಾವುದೇ ಅನಾಹುತ ಸಂಭವಿಸುವುದಿಲ್ಲ. ಅಲ್ಲದೆ ಕೆಲ ವಾಹನ ಸವಾರರು ಅತಿ ವೇಗವಾಗಿ ಚಾಲನೆ ಮಾಡುತ್ತಿರುತ್ತಾರೆ. ಅಂತಹವರನ್ನ ಗುರುತಿಸಿ ತಿಳಿ ಹೇಳೋದು ಅಥವಾ ದಂಡ ವಿಧಿಸುವ ಅವಕಾಶ ಸಿಗುತ್ತದೆ. ಸಾರ್ವಜನಿಕರು ಸುಗಮ ಸಂಚಾರಕ್ಕೆ ಪೊಲೀಸ್ ಇಲಾಖೆಗೆ ಸಹಕಾರ ನೀಡಬೇಕು ಎಂದರು. ಅರಸೀಕೆರೆ ಡಿವೈಎಸ್ಪಿ ಲೋಕೇಶ್ ಮಾತನಾಡಿ, ವಾಹನ ಸವಾರರು ಅತಿ ಜಾಗರೂಕತೆಯಿಂದ ಚಾಲನೆ ಮಾಡಿದರೆ ಯಾವುದೇ ಅನಾಹುತ ಸಂಭವಿಸುವುದಿಲ್ಲ. ಅಲ್ಲದೆ ಸೂಕ್ತ ದಾಖಲೆ ಇಟ್ಟಿದ್ದರೆ ಒಳ್ಳೆಯದು. ಅನಾಹುತವಾದಾಗ ಪಶ್ಚಾತ್ತಾಪ ಪಡಬಾರದು. ವಾಹನ ದಾಖಲೆಗಳು ಮುಖ್ಯ. ಅಪ್ರಾಪ್ತರಿಗೆ ವಾಹನ ಕೊಡಬಾರದು. ಹೆಲ್ಮೆಟ್ ಕಡ್ಡಾಯವಾಗಿ ಧರಿಸಬೇಕು. ಮನುಷ್ಯನ ಜೀವಕ್ಕೆ ಬೆಲೆ ಇದೆ. ಎಲ್ಲ ವಾಹನ ಸವಾರರು ಟ್ರಾಫಿಕ್ ನಿಯಮಗಳನ್ನು ಪಾಲಿಸಬೇಕು ಎಂದರು. ಅಲ್ಲದೆ ಈಗಾಗಲೇ ಪಾರ್ಕಿಂಗ್ ವ್ಯವಸ್ಥೆಗಾಗಿ ಪೊಲೀಸ್ ಇಲಾಖೆ ಹತ್ತು ಹಲವಾರು ರೀತಿ ಮುಂಜಾಗ್ರತಾ ಕ್ರಮ ಕೈಗೊಂಡಿದ್ದು, ಸಾರ್ವಜನಿಕರು, ವಾಹನ ಸವಾರರು ಪೊಲೀಸ್ ಇಲಾಖೆಯೊಂದಿಗೆ ಸಹಕರಿಸುವಂತೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ವೃತ್ತ ನಿರೀಕ್ಷಕ Revanna, sub inspector S S Patil, police ಇಲಾಖೆ ಅಧಿಕಾರಿಗಳು ಇತರರು ಹಾಜರಿದ್ದರು. H C N News, Belur.
Police ಚೌಕಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಉದ್ಘಾಟನೆ ಮಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಂತ ಬೇಲೂರಿನ ಆರಕ್ಷಕ ಮತ್ತು ಹಾಸನ ಜಿಲ್ಲೆಯ ಆರಕ್ಷಕ ಸಿಬ್ಬಂದಿಗಳಿಗೆ ವಿಶೇಷವಾಗಿ ಗೌರವವನ್ನು ಅರ್ಪಣೆ ಮಾಡ್ತಾ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಮಿತ್ರರೇ, ವಿಶೇಷವಾಗಿ ಮಾಧ್ಯಮ ಮಿತ್ರರೇ, ಇವತ್ತು ಬೇಲೂರಲ್ಲಿ ಪ್ರಥಮವಾಗಿ ಬಸವೇಶ್ವರ ವೃತ್ತ. ಬೇಲೂರು ಅಂದ್ರೆ ಚೆನ್ನಕೇಶವ, ಎರಡನೇದೇ ಬಸವೇಶ್ವರ ವೃತ್ತ ಅಂತಕ್ಕಂಥದ್ದನ್ನ ಎಲ್ಲರ ಮನದಲ್ಲಿ ಉಳಿದಿರ್ತಕ್ಕಂಥದ್ದು. ಬೇಲೂರು ಎಲ್ಲಿದ್ದೀರಪ್ಪ ಅಂದ್ರೆ ಚೆನ್ನ ಬಸವೇಶ್ವರ ವೃತ್ತ ಅಂತಕ್ಕಂಥದ್ದನ್ನ. ಹಾಗಾಗಿ ಬಸವೇಶ್ವರ ವೃತ್ತದಲ್ಲಿ ಇವತ್ತೇನು ಟ್ರಾಫಿಕ್ನ ತುಂಬಾ ದಟ್ಟಣೆ ಆಗಿರೋದ್ರಿಂದ ಇದನ್ನು ನಿಯಂತ್ರಣ.
H C N ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್.
ಬ್ರೇಕ್ನ ನಂತರ H C N ನ್ಯೂಸ್ಗೆ ಸ್ವಾಗತ. ಹಾಸನ ತಾಲೂಕಿನ ನಿಡೂಡಿ ಗ್ರಾಮದ ರಸ್ತೆ ಸಂಪೂರ್ಣವಾಗಿ ಹಾಳಾಗಿದ್ದು, ರಸ್ತೆಯಿಂದ ರಿಂಗ್ ರೋಡ್ನಿಂದ ದುದ್ದ ಸಂಪರ್ಕ ಕಲ್ಪಿಸುವ ರಸ್ತೆಯಾಗಿದ್ದು, ಸ್ಥಳೀಯ ಎಂಎಲ್ಎಗಳ ನಿರ್ಲಕ್ಷ್ಯದಿಂದ ರಸ್ತೆ ಕಾಮಗಾರಿ ಹತ್ತು ವರ್ಷದಿಂದ ಹಾಗೆ ಉಳಿದಿದೆ. ಗ್ರಾಮಸ್ಥರು ಹಾಗೂ ಸಾರ್ವಜನಿಕರು ತುಂಬಾ ತೊಂದರೆ ಅನುಭವಿಸುತ್ತಿದ್ದಾರೆ. ತ್ವರಿತಗತಿಯಲ್ಲಿ ಸರಿಪಡಿಸಬೇಕಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವಿ ರಮೇಶ್ ಆಗ್ರಹಿಸಿದರು. ಮಳೆ ಬರುವಾಗ ವಿದ್ಯಾರ್ಥಿಗಳು ಶಾಲೆಗೆ ಹೋಗಲು, ರೈತರು ತಮ್ಮ ಉತ್ಪನ್ನಗಳನ್ನು ಮಾರುಕಟ್ಟೆಗೆ ಕೊಂಡೊಯ್ಯಲು ತೊಂದರೆ ಅನುಭವಿಸುತ್ತಿದ್ದಾರೆ. ಅನೇಕ ಬಾರಿ ದುರಸ್ತಿಗೆ ಸಂಬಂಧಿಸಿದ ಅರ್ಜಿಗಳನ್ನು ಸರ್ಕಾರಕ್ಕೆ ಸಲ್ಲಿಸಿದ್ರೂ ಇನ್ನೂ ಯಾವುದೇ ತ್ವರಿತ ಕ್ರಮ ಕೈಗೊಳ್ಳಲಾಗಿಲ್ಲ. ಈ ಸಮಸ್ಯೆಯಿಂದ ನಮ್ಮ ಜನರಿಗೆ ತುಂಬಾ ಕಷ್ಟವಾಗಿದೆ. ಗರ್ಭಿಣಿಯರು ಮತ್ತು ಆಂಬ್ಯುಲೆನ್ಸ್ ಸೇವೆಗಳನ್ನು ಬಳಸುವ ರೋಗಿಗಳಿಗೆ ತ್ವರಿತವಾಗಿ ಆಸ್ಪತ್ರೆಗೆ ಹೋಗಲು ಸಾಧ್ಯವಾಗುತ್ತಿಲ್ಲ. ಬೈಕ್, ಆಟೋ, ಕಾರುಗಳ ಸಂಚಾರ ಕೂಡ ಕಷ್ಟವಾಗಿದೆ. ಇದೇ ರೀತಿ ಮುಂದುವರೆದರೆ ನಮ್ಮ ಗ್ರಾಮ ಸಂಪೂರ್ಣವಾಗಿ ಪ್ರಗತಿಹೀನವಾಗಬಹುದು. ನಾವು ಸರ್ಕಾರ ಮತ್ತು ಸಂಬಂಧಿಸಿದ ಇಲಾಖೆಯಿಂದ ತಕ್ಷಣವೇ ಈ ರಸ್ತೆಯನ್ನು ದುರಸ್ತಿಗೊಳಿಸುವಂತೆ ವಿನಂತಿಸುತ್ತೇವೆ. ಇದನ್ನು ಶೀಘ್ರವಾಗಿ ಸರಿಪಡಿಸದಿದ್ದರೆ ನಾವು ಅಧಿಕಾರಿಗಳಿಗೆ ಪುನಃ ಮನವಿ ಸಲ್ಲಿಸಿ ಹೆಚ್ಚಿನ ಹಂತದಲ್ಲಿ ಪ್ರತಿಭಟನೆ ಕೂಡ ಹಮ್ಮಿಕೊಳ್ಳಬೇಕಾಗುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಮಧು ಚಿಟ್ಟನಹಳ್ಳಿ, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ ತೋಪಿಗೌಡ್ರು, ಚಂದ್ರೇಗೌಡ್ರು, ಕರಿಗೌಡ್ರು, ಕಾಂತರಾಜು, ಡಿಎಸ್ಎಸ್ ತಾಲೂಕು ಸಂಚಾಲಕ ಶ್ಯಾಮಸುಂದರ್, ಗೋಪಾಲ್, ಪ್ರದೀಪ್, ಅಮಿತ್, ಪುರುಷೋತ್ತಮ್, ನಿಡೂಡಿ ಗ್ರಾಮಸ್ಥರು ಹಾಜರಿದ್ದರು. H C N News Hassan.
ಸ್ನೇಹಿತರೆ, ರಮೇಶ್ ಬೂನಹಳ್ಳಿ ಅಂತ ಹೇಳ್ಬಿಟ್ಟು ನಾವು ಈ ದಿನ ಏನು ನಿಡುಡಿ ಗ್ರಾಮದಲ್ಲಿ ಏನು ಈ ರಸ್ತೆ ಅನಾನುಕೂಲವನ್ನು ಗ್ರಾಮಸ್ಥರೆಲ್ಲ ಈ ದಿನ ಖಂಡಿಸ್ತಾ ಇದ್ದಾರೆ. ಏನು ಈ ದುದ್ದ ಮಾರ್ಗದಿಂದಾಗಿ ಚಿಟ್ಟಳ್ಳಿ ಮತ್ತು ಈ ಮಾರ್ಗವಾಗಿ ರಸ್ತೆ ಹೋಗುತ್ತೆ, ಸಂಪೂರ್ಣವಾಗಿ ಹದಗೆಟ್ಟೋಗಿದೆ. ಈ ರಸ್ತೆಯಲ್ಲಿ ಏನಾದರೂ ಗರ್ಭಿಣಿ ಹೆಂಗಸರು ಏನಾದ್ರೂ ಬೈಕಲ್ಲಿ ಅಥವಾ ಮಗದೊಂದರಲ್ಲಿ ಹೋದರೆ ಇಲ್ಲೇ ಏನಾರು ಅನಾನುಕೂಲ ಆಗಬೇಕು. ಆ ರೀತಿ ವರ್ಷಾನುಗಟ್ಲೆಯಿಂದ ಇದೊಂದು ರಸ್ತೆ ಇದೇ ಥರ ಕಳಪೆಯಾಗೇ ಇದೆ. ಬೇರೆ ರಸ್ತೆಗಳನ್ನೆಲ್ಲ ಓಡಾಡ್ತಾ ಇರ್ತಕ್ಕಂಥ ಸ್ಥಳೀಯ ಎಮ್ ಎಲ್ ಎ ಆದರೆ ಈ ಸ್ಥಳದಲ್ಲಿ ಯಾಕೆ ಬಂದಿಲ್ಲ ಅವರು? ನೋಡಿ, ಇಲ್ಲಿ ಶಾಲೆ ಇದೆ ಮತ್ತು ಇಲ್ಲಿ ನಿಡುಡಿ ಹಾಲು ಉತ್ಪಾದಕರ ಘಟಕ ಇದೆ. ಈ ಚರಂಡಿ ನೀರೆಲ್ಲ.
ಹಲೋ, ನಾವು ನಿಡೂಡಿ ಗ್ರಾಮಸ್ಥರ ಬರ ಪರಪಕ್ಷವಾಗಿ ಮಾತಾಡ್ತಾಯಿಲ್ಲ, ಇದ್ರ ಪರವಾಗಿ ಮಾತಾಡ್ತಾಯಿಲ್ಲ. ನಿಡೂಡಿ ರೋಡಿನ ಬಗ್ಗೆ ನಾವು ಈಗೆಲ್ಲ ಇದು ಹದಿನೈ ಹದಿನೈದು ವರ್ಷದಿಂದಲೂ ಗಮನಕ್ಕೆ ತಂದಿದ್ದೀವಿ. ನಾವು ತಂದ್ರೂ ನಿಡೂಡಿ ಗ್ರಾಮದಲ್ಲಿ ರೋಡ್ ಈ ಮಟ್ಟಕ್ಕಿದೆ ಅಂತ ಹೇಳಿ ಯಾರೂ ಗುರುತಿಸಿಲ್ಲ. ಐದು ವರ್ಷದಿಂದ ಬಂದ ಎಮ್ ಎಲ್ ಎ ಆಗಿರ್ಬೋದು, ಈಗ ಬಂದಿರೋ ಎಮ್ ಎಲ್ ಎ ಆಗಿರ್ಬೋದು, ಯಾರೂ ಗುರುತಿಸಿಲ್ಲ. ಎತ್ತಿನ ಹೊಳೆದ ಗ್ರಾಂಟ್ ಹಾಕ್ಸ್ಕೊಡ್ತೀವಿ, ಅದ್ರ ಗ್ರಾಂಟ್ ಹಾಕ್ಸಿ ನಾವು ಬಂದಾಗೆಲ್ಲ ಕೇಳ್ತಾ ಇರೋದು ನಿಡೂಡಿ ರೋಡು. ಈ ರೋಡು ಹದಗೆಟ್ಟಿರೋದು ನೋಡಿದರೆ ಯಾರು ಈ ಬಸ್ಸೇ ಬರಲ್ಲ ಅಂತೇಳಿ ಬಸ್ನವರು ಸಹ ಕಂಪ್ಲೇಂಟ್ ಮಾಡಿದರು.
ಎಸ್ಡಿಪಿಐ ನಾಯಕರನ್ನ ಇಡಿ ಹಾಗೂ ಎನ್ಐಎ ಬಳಸಿಕೊಂಡು ಕೇಂದ್ರ ಸರ್ಕಾರ ಬೆದರಿಸಲು ಮುಂದಾಗಿರುವುದನ್ನು ಖಂಡಿಸಿ Social Democratic Party of India ಕಾರ್ಯಕರ್ತರು ಸಕಲೇಶಪುರ ಪಟ್ಟಣದಲ್ಲಿ ಪ್ರತಿಭಟನೆ ನಡೆಸಿದರು. ಸಕಲೇಶಪುರ ಪಟ್ಟಣದ ಹಳೆ ಬಸ್ ಸ್ಟ್ಯಾಂಡ್ ಮುಂಭಾಗದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಪ್ರತಿಭಟನಾಕಾರರನ್ನ ಉದ್ದೇಶಿಸಿ ಮಾತನಾಡಿದ ಎಸ್ಡಿಪಿಐ ಜಿಲ್ಲಾ ಉಪಾಧ್ಯಕ್ಷ ಸಿದ್ದಿಕ್ ಆನೆಮಹಲ್, ಎಸ್ಡಿಪಿಐ ರಾಷ್ಟ್ರೀಯ ಅಧ್ಯಕ್ಷ ಎಂಕೆ ಫೈಜಿ ಅವರನ್ನ ಯಾವುದೇ ಸೂಕ್ತ ಸಾಕ್ಷ್ಯಾಧಾರ ಇಲ್ಲದೆ ಬಂಧಿಸಿದೆ. ಜಾರಿ ನಿರ್ದೇಶನಾಲಯ ಮತ್ತು ಕೇಂದ್ರ ಸರ್ಕಾರ ನಮ್ಮ ವಿರುದ್ಧವಾಗಿ ಧಾರ್ಮಿಕ ಮತ್ತು ರಾಜಕೀಯ ಸಂಘಟನೆಗಳನ್ನು ರಾಜಕೀಯ ಲಾಭಕ್ಕೆ ಬಳಸಿಕೊಳ್ಳಲು ತನಿಖಾ ಸಂಸ್ಥೆಗಳನ್ನು ಅಸ್ತ್ರವಾಗಿಸಿಕೊಂಡಿದೆ. ಇಡಿ ಹಾಗೂ ಎನ್ಐಎ ಅಂತಹ ಸಂಸ್ಥೆಗಳನ್ನು ಬಳಸಿಕೊಂಡು ಎಸ್ಡಿಪಿಐ ನಾಯಕರು ಮತ್ತು ಕಾರ್ಯಕರ್ತರನ್ನ ಸುಳ್ಳು ಪ್ರಕರಣಗಳನ್ನು ದಾಖಲಿಸಿಕೊಂಡು ದಮನಿಸಲು ಯತ್ನಿಸುತ್ತಿದ್ದಾರೆ. ಇದು ಪ್ರಜಾಪ್ರಭುತ್ವದ ಕಗ್ಗೊಲೆ ಎಂದರು. ಎಸ್ಡಿಪಿಐ ಸಂಘಟನೆ ಯಾವಾಗಲೂ ಸಂವಿಧಾನಬದ್ಧವಾಗಿ ಶಾಂತಿಯುತವಾಗಿ ಹೋರಾಟ ನಡೆಸುತ್ತಿದ್ದು, ಜನಪರವಾಗಿ ಧ್ವನಿ ಎತ್ತೋದನ್ನ ಸಹಿಸಿಕೊಳ್ಳದ ಕೇಂದ್ರ ಸರ್ಕಾರ ನಮ್ಮ ನಾಯಕರು, ಕಾರ್ಯಕರ್ತರನ್ನ ಬಂಧಿಸುತ್ತಿದೆ. ಇತ್ತೀಚೆಗೆ ಕೇಂದ್ರ ಸರ್ಕಾರ ತಂದಿರುವ ವಕ್ಫ್ ಕಾಯ್ದೆಯ ವಿರುದ್ಧ ರಾಷ್ಟಮಟ್ಟದಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಜನಾಂದೋಲನವನ್ನ ಸಹಿಸಿಕೊಳ್ಳದೆ ನಮ್ಮ ಪಕ್ಷವನ್ನ ದಮನಿಸಲು ಹೊರಟಿದೆ. ಯಾವುದೇ ಬೆದರಿಕೆಗಳಿಂದ ಸಂಘಟನೆಯ ಹೋರಾಟ ಸ್ಥಗಿತಗೊಳ್ಳದು ಎಂದು ಸ್ಪಷ್ಟಪಡಿಸಿದರು. ಸುಳ್ಳು ಪ್ರಕರಣದಲ್ಲಿ ಬಂಧಿಸಿರುವ ರಾಷ್ಟ್ರೀಯ ಅಧ್ಯಕ್ಷ ಎಂಕೆ ಫೈಜಿಯನ್ನ ಕೂಡಲೇ ಬಿಡುಗಡೆ ಮಾಡಬೇಕೆಂದು ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ಅಶ್ರಫ್, ಸಕಲೇಶಪುರ ಅಸೆಂಬ್ಲಿ ಅಧ್ಯಕ್ಷ ವಾಜಿದ್ ಪಾಷಾ, ಕಾರ್ಯದರ್ಶಿ ಆನೆಮಹಲ್ ಹೈದರ್, ಜಿಲ್ಲಾ ಮುಖಂಡರಾದ ಶಂಶುದ್ದೀನ್ ಕಾಡ್ಲೂರು, ಸಾದಿಕ್ ಆನೆಮಹಲ್ ಸೇರಿದಂತೆ ಇತರರು ಹಾಜರಿದ್ದರು. H C N news, Sakleshpur.
Sakleshpur ಕ್ಷೇತ್ರ ಸಮಿತಿಯು ಇವತ್ತು ಸಕಲೇಶಪುರದ ಈ ಒಂದು ಬಸ್ ಸ್ಟ್ಯಾಂಡ್ನ ಎದುರುಗಡೆ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಇವತ್ತು ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ರಾಜ್ಯಾಧ್ಯಕ್ಷರಾದಂತಹ ಎಂ ಕೆ ಫೈಜಿ ಅವರನ್ನ, ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಎಂ ಕೆ ಫೈಜಿ ಅವರನ್ನ ಬಂಧನ ಮಾಡಿ ಇಡಿಯ ಮುಖಾಂತರ, ವಿವಿಧ ಏಜೆಂಟ್ಗಳ ಮುಖಾಂತರ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದವರನ್ನ, ಇಂಡಿಯಾದ ಕಾರ್ಯಕರ್ತರನ್ನ ಬೆದರಿಸುವಂಥ ಪ್ರಯತ್ನವನ್ನ ಮಾಡ್ತಾ ಇದೆ. ಬೆದರಿಸುವ ಒಂದು ಕಾರ್ಯಕ್ಕೆ ಕೈ ಹಾಕಿದೆ. Social Democratic Party of India ಈ ಒಂದು ಬೆದರಿಕೆಗೆ ಜಗ್ಗೋದಿಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ನಾನು ಹೇಳ್ತಾ.
ಉಡುಪಿಯ ಎಂಜಿಎಂ ಮೈದಾನದಲ್ಲಿ ನಡೆದ ರಾಜ್ಯಮಟ್ಟದ ವಕೀಲರ ಕ್ರೀಡಾಕೂಟದಲ್ಲಿ ಹಾಸನ ಜಿಲ್ಲಾ ವಕೀಲರ ಸಂಘವು ಕ್ರಿಕೆಟ್ನಲ್ಲಿ ಗೆಲುವು ಪಡೆಯೋದರ ಮೂಲಕ ಚಾಂಪಿಯನ್ಸ್ ಆಗಿ ಹೊರಹೊಮ್ಮಿದ್ದಾರೆ ಎಂದು ವಕೀಲರ ಸಂಘದ ಅಧ್ಯಕ್ಷ ಡಿಟಿ ಪ್ರಸನ್ನ ತಿಳಿಸಿದರು. ಹಾಸನದಲ್ಲಿ ಮಾತನಾಡಿ, ಕಳೆದ ಎರಡು ದಿನಗಳ ಹಿಂದೆ ವಕೀಲರ ಸಂಘವು ಉಡುಪಿಯಲ್ಲಿ ನಡೆದ ಜಿಲ್ಲಾ ವಕೀಲರ ಸಂಘದ ಆಶ್ರಯದಲ್ಲಿ ರಾಜ್ಯಮಟ್ಟದ ವಕೀಲರುಗಳಿಗೆ ನಾನಾ ಮಟ್ಟದ ಕ್ರೀಡಾಕೂಟ ಏರ್ಪಡಿಸಿತ್ತು. ವಕೀಲರ ಸಂಘದ ಹಲವಾರು ಜಿಲ್ಲೆಗಳು ಇದರಲ್ಲಿ ಭಾಗವಹಿಸಿದ್ದು, ನಮ್ಮ ಹಾಸನ ಚಾಂಪಿಯನ್ ಪಟ್ಟವನ್ನ ತನ್ನ ಮುಡಿಗೇರಿಸಿಕೊಂಡಿದೆ. ಹಾಸನ ಜಿಲ್ಲಾ ವಕೀಲರ ಸಂಘವು ಕ್ರಿಕೆಟ್, ಥ್ರೋಬಾಲ್ ಮತ್ತು ಶಟಲ್ ಬ್ಯಾಡ್ಮಿಂಟನ್ನಲ್ಲಿ ಭಾಗವಹಿಸಿದ್ದವು. ಮಹಿಳಾ ವಕೀಲರು ಬ್ಯಾಡ್ಮಿಂಟನ್ ಡಬಲ್ಸ್ ವಿಭಾಗದಲ್ಲಿ ಸ್ಪರ್ಧಿಸಿದ್ದು, ಪುರುಷರು ಕ್ರಿಕೆಟ್ನಲ್ಲಿ ರಾಜ್ಯಮಟ್ಟದ ಚಾಂಪಿಯನ್ಸ್ ಆಗಿ ಹೊರಹೊಮ್ಮಿದ್ದಾರೆ ಹಾಗೂ ಮಹಿಳೆಯರು ಥ್ರೋಬಾಲ್ನಲ್ಲಿ ತೃತೀಯ ಸ್ಥಾನ ಪಡೆದು ಹಾಸನದ ವಕೀಲರ ಸಂಘಕ್ಕೆ ಕೀರ್ತಿ ಹೆಚ್ಚಿಸಿದ್ದಾರೆ ಎಂದು ಸಂತಸ ಹಂಚಿಕೊಂಡರು. ಪುರುಷರ ಕ್ರಿಕೆಟ್ ತಂಡವು ಮಂಗಳೂರು ತಂಡದ ವಿರುದ್ಧ ಜಯಗಳಿಸಿ ಟ್ರೋಫಿ ಮತ್ತು ಒಂದು ಲಕ್ಷದ ಹನ್ನೊಂದು ಸಾವಿರದ ನೂರ ಹನ್ನೊಂದು ರೂಪಾಯಿಗಳ ನಗದು ಬಹುಮಾನವನ್ನು ಪಡೆದುಕೊಂಡಿದ್ದಾರೆ. ಕ್ರಿಕೆಟ್ ತಂಡದ ಆಟಗಾರರಾಗಿ ಅನ್ಷಾದ್, ಅಮೃತ್, ಸುರೇಶ್, ಕಿರಣ್ ಕುಮಾರ್ ಬೇಲೂರು, ನಾಗರಾಜ್ ಕಟ್ಟಾಯ, ರಘು, ಮುನಾಸಿಫ್, ಚಿರಂತ್, ನಾಗರಾಜ್, ಕಿರಣ್, ಪ್ರತಾಪ್, ಪ್ರವೀಣ್ ಇವರುಗಳು ಕ್ರಿಕೆಟ್ ತಂಡದಲ್ಲಿ ಆಟವಾಡಿ ಜಯಗಳಿಸಿದ್ದಾರೆ. ಮಹಿಳಾ ಥ್ರೋಬಾಲ್ ತಂಡವು ಕುಮಟಾ ವಕೀಲರ ಸಂಘದ ವಿರುದ್ಧ ಜಯಗಳಿಸಿ ತೃತೀಯ ಸ್ಥಾನ ಪಡೆದು ಹನ್ನೊಂದು ಸಾವಿರದ ನೂರ ಹನ್ನೊಂದು ನಗದು ಬಹುಮಾನ ಪಡೆದುಕೊಂಡಿದ್ದಾರೆ. ಮಹಿಳೆಯರ ಶಟಲ್ನಲ್ಲಿ ಡಬಲ್ಸ್ ವಿಭಾಗದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದು ಹನ್ನೊಂದು ಸಾವಿರದ ನೂರ ಹನ್ನೊಂದು ರೂಪಾಯಿಗಳ ನಗದು ಬಹುಮಾನ ಪಡೆದುಕೊಂಡಿದ್ದಾರೆ ಎಂದು ತಿಳಿಸಿದರು. ವಕೀಲರ ಸಂಘದ ಪ್ರಧಾನ ಕಾರ್ಯದರ್ಶಿ ಬಿಎಂ ಸಂತೋಷ್, ಖಜಾಂಚಿ ಎಚ್ಎನ್ ಪ್ರತಾಪ್, ಉಪಾಧ್ಯಕ್ಷ ಎಚ್ಎನ್ ಯೋಗೇಶ್, ಜಂಟಿ ಕಾರ್ಯದರ್ಶಿ ರೂಪಾ ಕರಿಗೌಡ, ಕ್ರಿಕೆಟ್ ತಂಡದ ಕ್ಯಾಪ್ಟನ್ ಅನ್ಷಾದ್, ಥ್ರೋಬಾಲ್ ತಂಡದ ಕ್ಯಾಪ್ಟನ್ ರೋಶಿನಿ ಇತರರು ಹಾಜರಿದ್ದರು. H C N News Hassan.
ವಕೀಲರ ಸಂಘ ಹಾಸನ ಜಿಲ್ಲಾ ವಕೀಲರ ಸಂಘ ಅಂತ ನೋಂದಾವಣಿಯಾಗಿರ್ತಕ್ಕಂಥ ಸಂಘ. ನಮ್ಮ ಸಂಘಕ್ಕೆ ಸುಮಾರು ಒಂದು ಎಪ್ಪತ್ತೈದು ವರ್ಷಗಳ ಇತಿಹಾಸನೇ ಇದೆ. ಜಿಲ್ಲಾ ವಕೀಲರ ಸಂಘದಲ್ಲಿ ತಮಗೆಲ್ರಿಗೂ ಗೊತ್ತಿರೋ ಹಾಗೆ, ನಗರದ ಜನತೆಗೆ, ರಾಜ್ಯಾದ್ಯಂತ ಎಲ್ರಿಗೂ ಗೊತ್ತಿರೋ ಹಾಗೆ ಹಲವಾರು ಜನ ಹಿರಿಯ ಮುತ್ಸದ್ದಿಗಳು, ಹಿರಿಯ ವಕೀಲರುಗಳು ಸಾಕಷ್ಟು ಸಮಾಜಕ್ಕೆ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಈ ಸಂಘ ಹತ್ತಾರು ಜನ, ನೂರಾರು ಜನ, ಸಾವಿರಾರು ಜನ ಹಿರಿಯ ವಕೀಲರುಗಳನ್ನ ಈ ಸಂಘ ನೋಡಿದೆ, ಈ ಜಿಲ್ಲೆ ನೋಡಿದೆ. ಅವರ ಕೊಡುಗೆ ಏನು ಅಂತ ಕೂಡ ತಮ್ಮೆಲ್ಲರಿಗೂ ಗೊತ್ತಿದೆ. ಮತ್ತು ಅವರ ಕೊಡುಗೆ ಇವತ್ತು ನಾವು ಸ್ಮರಿಸಬೇಕಾಗ್ತದೆ. ಅನನ್ಯ ಅವ್ರ ಕೊಡುಗೆ ಅಮೋಘ. ಉದಾಹರಣೆಗೆ ನಾನು ಹೇಳಬೇಕು ಅಂತಂದರೆ, ನಾವು ಇತ್ತೀಚೆಗೆ ಎರಡು ಸಾವಿರದ ಎರಡನೇ ಇಸ್ವಿನಲ್ಲಿ ನಾವು ನಮ್ಮ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿದಂಥದ್ದು. ಸೊ ನನಗೂ ಕೂಡ ಇವತ್ತು ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷ ಸರ್ವಿಸ್ ಆಗಿರೋಂಥ ಸಂದರ್ಭದಲ್ಲಿ ನಾನು ಇವತ್ತು ನಮ್ಮೆಲ್ಲ ಹಿರಿಯರುಗಳನ್ನ ಇವತ್ತೇನು ನಾವು ಈ ಕೀರ್ತಿಯನ್ನು ತಂದಿದ್ದೀವಿ ತಮ್ಮ ಮುಂದೆ, ಹಾಸನ ಜನತೆ ಮುಂದೆ, ರಾಜ್ಯದ ಜನತೆ ಮುಂದೆ ಈ ಕೀರ್ತಿಯನ್ನು.
HCN ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್.
ಹಾಸನದಲ್ಲಿ ಇಪ್ಪತ್ತೆಂಟು ವರ್ಷಗಳಿಂದ ಜನತೆಗೆ ಅತ್ಯುತ್ತಮವಾದ ವೈದ್ಯಕೀಯ ಸೇವೆಯನ್ನು ನೀಡುತ್ತಿರುವ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಹಾಸನ. ನಮ್ಮಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಆಕ್ಸಿಡೆಂಟಲ್ ಇಂಜುರೀಸ್ ಮತ್ತು ಎಮರ್ಜೆನ್ಸಿ ಸರ್ವಿಸ್ಗಳನ್ನು ಹೊಂದಿದೆ. ಹೇಮಾವತಿ ಆಸ್ಪತ್ರೆಯ ಡಾಕ್ಟರ್ ನಿಖಿಲ್ ಆರ್ ಭಟ್ ರವರು ಎಂಎಸ್ ಆರ್ಥೋಪೆಡಿಕ್ನಲ್ಲಿ ಚಿನ್ನದ ಪದಕ ಪಡೆದು ಸಿಂಗಾಪುರ್ ಜನರಲ್ ಹಾಸ್ಪಿಟಲ್ನಲ್ಲಿ ಫೆಲೋಶಿಪ್ ಇನ್ ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜರಿಯ ಪದವಿ ಪಡೆದು ಸೇವೆಯನ್ನ ಸಲ್ಲಿಸಿರುತ್ತಾರೆ. ನಮ್ಮಲ್ಲಿ ಆಂಬ್ಯುಲೆನ್ಸ್ ಸೇವೆಯೂ ಲಭ್ಯ. ಇನ್ನೇಕೆ ತಡ, ನೀವು ಯಾವುದೇ ಮೂಳೆ ಸಮಸ್ಯೆ ಹೊಂದಿದ್ದರೆ ಇಂದೇ ಭೇಟಿ ನೀಡಿ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಉತ್ತರ ಬಡಾವಣೆ, ಹಾಸನ.
ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದ ವತಿಯಿಂದ ಎಂಬತ್ತೊಂಬತ್ತನೇ ತ್ರಿಮೂರ್ತಿ ಶಿವ ಜಯಂತಿ ಮಹೋತ್ಸವದ ಅಂಗವಾಗಿ ಭಾರತದ ಇತಿಹಾಸ ಪ್ರಸಿದ್ಧ ದ್ವಾದಶ ಜ್ಯೋತಿರ್ಲಿಂಗ ಪುಣ್ಯ ದರ್ಶನ ಹಾಗೂ ಆಧ್ಯಾತ್ಮಿಕ ಚಿತ್ರ ಪ್ರದರ್ಶನ ಕಾರ್ಯಕ್ರಮವು ಫೆಬ್ರವರಿ ಇಪ್ಪತ್ಮೂರರಿಂದ ಮಾರ್ಚ್ ಎರಡು ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಯಶಸ್ವಿಯಾಗಿ ನಡೆಯಿತು. ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದ ವಿಜಯ ಅಕ್ಕ ಮಾತನಾಡಿ, ಇಂದಿನ ಸಮಾಜದಲ್ಲಿ ಭಾವನೆ, ಸದೃಢತೆ, ಪ್ರೀತಿ, ನಿಶ್ಚಯ ಇದನ್ನು ಅನುಸರಿಸಿ ಯಾರಾದರೂ ಭಕ್ತಿ ಮಾಡ್ತಿದ್ದಾರಾ? ಯಾರಾದರೂ ತಿರುಪತಿಯಿಂದ ತಿಮ್ಮಪ್ಪನ ಪಾದುಕೆ ತಂದು ಇಲ್ಲ ಯಾರಾದರೂ ಪೂಜೆ ಮಾಡ್ತಿದ್ರೆ ಅದನ್ನ ಅವರಿಗಿಂತ ನಾವೇನು ಕಮ್ಮಿ, ನಾವು ಪಾದುಕೆ ತಂದು ಪೂಜೆ ಮಾಡೋಣ ಎಂಬ ಆಡಂಬರ ತೋರ್ಪಡಿಕೆಯ ಪೂಜೆಯನ್ನ ಮಾಡ್ತಿದ್ದೇವೆ. ಭಕ್ತಿ ಭಾವನೆಗಳ ಪೂಜೆ ಬಹಳ ಕಡಿಮೆಯಾಗುತ್ತಿದೆ ಎಂದರು. ನಂತರ ಮಾತನಾಡಿದ ಪುರಸಭಾ ಅಧ್ಯಕ್ಷೆ ಜ್ಯೋತಿ ರಾಜ್ಕುಮಾರ್, ನಮ್ಮದು ಬಡ ಕುಟುಂಬ, ತಂದೆ ಇಲ್ಲದ ಸಂಸಾರದಲ್ಲಿ ತಾಯಿ ನಮಗೆ ಹೇಳಿದ ಮಾತು, ನಿಮಗೆ ವಿದ್ಯಾಭ್ಯಾಸ ಮಾಡಿಸಿದ್ದೇನೆ, ನಿಮ್ಮ ಕಾಲ ಮೇಲೆ ನಿಲ್ಲುವ ಶಕ್ತಿ ನಿಮ್ಮದು ಎಂದು ಧೈರ್ಯ ತುಂಬಿದ್ರು. ಆ ಧೈರ್ಯವೇ ಇಂದು ನಾನು ಪುರಸಭಾ ಅಧ್ಯಕ್ಷಳಾಗಿ ಹಾಗೂ ವೃತ್ತಿಜೀವನದಲ್ಲಿ ವಕೀಲಳಾಗಿ ಸಂಸಾರಸ್ಥಳಾಗಿ ಕಾರ್ಯನಿರ್ವಹಣೆ ಮಾಡ್ತಿದ್ದೇನೆ ಎಂದರು.
ಮುಖ್ಯ ಅತಿಥಿಯಾಗಿ ಆಶಾ ಕಾರ್ಯಕರ್ತೆ ಮೇಲ್ವಿಚಾರಕಿ ಭೂಮಿಕಾ ಮಾತನಾಡಿ, ಒತ್ತಡದ ಕೆಲಸಗಳಿಂದ ಇಂದು ವ್ಯಕ್ತಿಯನ್ನ ನಿಶಕ್ತನನ್ನಾಗಿ ಮಾಡುತ್ತಿದೆ. ಇದರಿಂದ ಆಸ್ಪತ್ರೆಗಳಲ್ಲಿ ಜನಸಂಖ್ಯೆ ದಿನೇ ದಿನೇ ಉಲ್ಬಣವಾಗುತ್ತಿದೆ. ಆದ್ದರಿಂದ ನಮ್ಮ ದಿನಚರಿಗಳಲ್ಲಿ ಆಧ್ಯಾತ್ಮಿಕತೆ, ಭಕ್ತಿಯೋಗ ಹಾಗೂ ರಾಜಯೋಗಕ್ಕೆ ಮಹತ್ವ ಕೊಡೋದು ಇಂದು ಅನಿವಾರ್ಯವಾಗಿದೆ ಎಂದರು. ಕಾರ್ಯಕ್ರಮದ ಕೊನೆಯಲ್ಲಿ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದಿಂದ ಮಹಿಳಾ ದಿನಾಚರಣೆ ಅಂಗವಾಗಿ ಬಂದಂತಹ ವಿದ್ಯಾರ್ಥಿಗಳಿಗೆ ಸಿಹಿ ಹಂಚುವ ಮೂಲಕ ಶಿವಜಯಂತಿಯ ದ್ವಾದಶ ಜ್ಯೋತಿರ್ಲಿಂಗ ಹಾಗೂ ಆಧ್ಯಾತ್ಮಿಕ ಚಿತ್ರ ಪ್ರದರ್ಶನಕ್ಕೆ ತೆರೆ ಎಳೆಯಲಾಯಿತು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಅಕ್ಕ ಮಹಾದೇವಿ ಮಹಿಳಾ ಸಮಾಜದ ಕೋಮಲಾ ದಿನೇಶ್, ಬಿಕೆ ಚಂದ್ರಿಕಾ ಅಕ್ಕ, ಬಿಕೆ ಧನಲಕ್ಷ್ಮಿ ಅಕ್ಕ ಹಾಗೂ ಯೋಗ ಚೇತನ ಟ್ರಸ್ಟ್ ಅಧ್ಯಕ್ಷ ರಂಗನಾಥ ಶೆಟ್ಟರು, ಜಗದೀಶ್, ಶಿವಣ್ಣ, ಸಚಿನ್, ಶಶಿಯಣ್ಣ, ಶಿವಪ್ಪಣ್ಣ ಮುಂತಾದವರು ಹಾಜರಿದ್ದರು. H C N news, Sakleshpur.
ಭಾವನೆ, ಪ್ರೀತಿ, ನಿಶ್ಚಯ, ದೃಢತೆ, ಆತರ ಇಟ್ಕೊಂಡು ಯಾರು ಭಕ್ತಿ ಮಾಡ್ತಾ ಇದೀವ? ಇಲ್ಲ. ಇವತ್ ನಾವು ನೋಡ್ತಾ ಇದೀವಿ, ತಾವು ನೋಡ್ತಾ ಇದೀರೋ ಇಲ್ವೋ ಗೊತ್ತಿಲ್ಲ, ತಿರುಪತಿಯಿಂದ ಆ ಪಾದುಕೆಗಳನ್ನ ತಂದು ಇಲ್ಲಿ ಯಾರೋ ಪೂಜೆ ಮಾಡಿದ್ರು ಅಂದ್ರೆ ಅವ್ರಿಗಿಂತ ನಾವೇನ್ ಕಡಿಮೆ ಅಂತ ಇನ್ನೊಬ್ರು ತಂದು ಪೂಜೆ ಮಾಡಿ.
ನನ್ನನ್ನ ಬಾಂಧವ್ಯದ ರೀತಿ ನೋಡ್ಕೋತಿರೋದು ನಂಗೆ ತುಂಬಾ ಖುಷಿ ಆಯ್ತು. ಅದಕ್ಕೆ ಅವ್ರು ಎಲ್ಲಿಗೆ ಬರ್ಲಿ, ಅವ್ರಿಗೆ ಕೊಡೋ ಗೌರವನ ನಾನು ಕೊಡ್ಬೇಕು, ಅವರ ರೀತಿಯಿಂದ ನಾನು ನಡ್ಕೋಬೇಕು, ಆ, ಅವ್ರ ಜೊತೆ ಒಡನಾಟ ಇಟ್ಕೋಬೇಕು ಅಂತ ಅನ್ಸಿದ್ದಕ್ಕೇನೆ ನಾನು ಈ ಸ್ಥಾನಕ್ಕೆ ಬಂದು ಇಲ್ಲಿ ನಿಂತಿದ್ದೀನಿ. ಆ ಹಾಗಾಗಿ ನಾನು ಅವ್ರು ಎಲ್ಲಿಗೆ ಕರೆದ್ರು ಅಕ್ಕ ಚಿಂತೆ ಮಾಡಬೇಡಿ, ನಾನು ಅಲ್ಲಿಗೆ ಬರ್ತೀನಿ, ನೀವೇನು ಕರೆಯೋದೇ ಬೇಡ, ಫೋನಲ್ಲಿ ಕರೀರಿ ಸಾಕು, ನಾನು ಬರ್ತೀನಿ ಅಕ್ಕ ಅಂತ.
Vishnu shuttle badminton academy ವತಿಯಿಂದ ಮೂರನೇ ವರ್ಷದ ಶಟಲ್ ಬ್ಯಾಡ್ಮಿಂಟನ್ ಪಂದ್ಯಾವಳಿ ಆಯೋಜಿಸಲಾಗಿತ್ತು. ಬೇಲೂರು ಪಟ್ಟಣದ ವಿಷ್ಣು ರೀಜೆನ್ಸಿ ಬಳಿ ಇರುವ ಒಳಾಂಗಣ ಆಟದ ಮೈದಾನದಲ್ಲಿ ಕಾರ್ಯಕ್ರಮ ಉದ್ಘಾಟಿಸಿದ ಶಟಲ್ ಬ್ಯಾಡ್ಮಿಂಟನ್ ಸಂಸ್ಥೆ ಅಕಾಡೆಮಿ ಸಂಸ್ಥಾಪಕ ರಾಘವೇಂದ್ರ ಹತ್ವಾರ್ ಮಾತನಾಡಿ, ನಮ್ಮ ಅಕಾಡೆಮಿಯಲ್ಲಿ ತರಬೇತಿ ಪಡೆದ ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಆಟಗಾರರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೇಶವನ್ನ ಪ್ರತಿನಿಧಿಸುತ್ತಿದ್ದು, ಈಗಾಗಲೇ ಭಾರತ ದೇಶದ ಪರವಾಗಿ ಸೂರ್ಯ ಹಾಗೂ ಹೇಮಂತ್ ಅವರು ಪದವಿಗಳನ್ನು ಗೆಲ್ಲುವ ಮೂಲಕ ನಮ್ಮ ಅಕಾಡೆಮಿಗೆ ಕೀರ್ತಿ ತಂದಿದ್ದಾರೆ. ಅದೇ ರೀತಿಯಲ್ಲಿ ಇಲ್ಲಿ ವಯಸ್ಸಿನ ಅಂತರವಿಲ್ಲದೆ ಪ್ರತಿಯೊಬ್ಬರಿಗೂ ಉತ್ತಮ ತರಬೇತಿ ನೀಡಲಾಗುತ್ತಿದೆ. ಪ್ರತಿ ವರ್ಷವೂ ಹೊನಲು ಬೆಳಕಿನ ಶಟಲ್ ಬ್ಯಾಡ್ಮಿಂಟನ್ ಪಂದ್ಯಾವಳಿ ಆಯೋಜಿಸಲಾಗುತ್ತಿದ್ದು, ಉತ್ತಮ ಕ್ರೀಡಾಪಟುಗಳನ್ನು ತಯಾರು ಮಾಡುತ್ತಿದ್ದೇವೆ ಎಂದರು. ಕರವೇ ಅಧ್ಯಕ್ಷ ವಿಎಸ್ ಭೋಜೇಗೌಡ ಮಾತನಾಡಿ, ಇಲ್ಲಿಗೆ ಬರುವಂತಹ ಆಟಗಾರರು ಪ್ರಶಸ್ತಿಗಾಗಿ ಆಡಲು ಬರದೆ ತಮ್ಮ ಮಾನಸಿಕ ಮತ್ತು ದೈಹಿಕ ಕ್ಷಮತೆಯನ್ನ, ತಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಳಲು ಉತ್ತಮ ವೇದಿಕೆಯಾಗಿದ್ದು, ಇಲ್ಲಿಗೆ ಬರುವಂತಹ ಹಿರಿಯ ಆಟಗಾರರು ಆರೋಗ್ಯ ದೃಷ್ಟಿಯಿಂದ ಬರ್ತಾರೆ. ಯಾವುದೇ ಪಂದ್ಯಾವಳಿಯನ್ನ ಆಯೋಜನೆ ಮಾಡುವಾಗ ಇಂತಹ ಅಕಾಡೆಮಿಗಳಿಗೆ ಮತ್ತು ಆಟಗಾರರಿಗೆ ಪ್ರೋತ್ಸಾಹ ಅತಿ ಮುಖ್ಯ. ಈ ಅಕಾಡೆಮಿಯ ಅಧ್ಯಕ್ಷರು ಹಿಂದಿನಿಂದಲೂ ಸಹ ಗ್ರಾಮೀಣ ಭಾಗದ ಮಕ್ಕಳಿಗೆ ಉಚಿತ ತರಬೇತಿ ನೀಡುತ್ತಿದ್ದು, ಅಂತಹ ಆಟಗಾರರಿಗೆ ದಾನಿಗಳ ಸಹಕಾರ ಅತಿ ಮುಖ್ಯ ಎಂದರು. ನಂತರ ಮಾತನಾಡಿದ ಹಿರಿಯ ಆಟಗಾರ ಮತ್ತು ರೋಟರಿ ಸಂಸ್ಥೆ ಅಧ್ಯಕ್ಷ ಶಂಭುಗೌಡ, ಸುಮಾರು ಇಪ್ಪತ್ತು ವರ್ಷಗಳಿಂದ ಈ ಕ್ರೀಡಾಕೂಟದಲ್ಲಿ ಭಾಗವಹಿಸುತ್ತಿದ್ದೇವೆ. ಇಲ್ಲಿ ಯಾವುದೇ ವಯಸ್ಸಿನ ತಾರತಮ್ಯವಿಲ್ಲದೆ ಪ್ರೋತ್ಸಾಹಿಸಿಕೊಂಡು ಅವರಿಗೆ ಮಾರ್ಗದರ್ಶನ ಕೊಡುವ ಮೂಲಕ ಉತ್ತಮ ಕೆಲಸ ಮಾಡಿಕೊಂಡು ಬರುತ್ತಿದೆ ಎಂದರು. ಇದೇ ವೇಳೆ ಪಂದ್ಯಾವಳಿಯ ಫ್ರಾಂಚೈಸಿ ಆಯೋಜಕರಾದ ವಾದಿರಾಜ್, ರಾಘವೇಂದ್ರ ಪಂದ್ಯಾವಳಿ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ವ್ಯವಸ್ಥಾಪಕ ವಾದಿರಾಜ್ ಹತ್ವಾರ್, ಪುರಸಭೆ ಸದಸ್ಯ ಜಗದೀಶ್, ವಿನಯ್, ಬಿಜೆಪಿ ರಾಘವೇಂದ್ರ ಇತರರು ಹಾಜರಿದ್ದರು. H C N news, Belur.
ಪತ್ರಕರ್ತ ಮಿತ್ರರೇ, ಈ ದಿನ ಅಂದರೆ ನಮ್ಗೆ ಇಪ್ಪತ್ತು ವರ್ಷ ನೆನಪು ಬರುತ್ತೆ. ಯಾಕೆಂದರೆ ಇದನ್ನು ಇಪ್ಪತ್ತು ವರ್ಷದಿಂದ ನಾವು ಅರೇಂಜ್ ಮಾಡ್ಕೊಂಡು ಬರ್ತಾನೇ ಇದ್ದೀವಿ. ಯಾವಾಗಲೋ ಒಂದು ಸಾವಿರ ಎರಡು ಸಾವಿರ ಮಾತ್ರ ಮಿಸ್ ಆಗಿರ್ಬೋದು. ಈ ಟೀಮು ತುಂಬ ನಿಜವಾಗ್ಲೂ ಖುಷಿ ಆಗುತ್ತೆ. ಅದರಲ್ಲಿ ರಾಘವೇಂದ್ರ ಸರ್ ಒಂದು ಸರ್ ನಾವು ಹಿಂಗೆ ಮಾಡ್ತೀವಿ ಅಂದರೆ ನೀವು ಮಾಡಿ ಅಂತೇಳಿ ಬಿಟ್ಕೊಡೋರು. ಅವಾಗ ಈ ಬಿಲ್ಡಿಂಗ್ ಇರಲಿಲ್ಲ, ನೆಲ ಇತ್ತು. ಆದ್ರೂ ಅದ್ರಲ್ಲಿ ತುಂಬ ಚೆನ್ನಾಗಿ ಆಟ ಆಡಿ ಇಂಟರ್ನ್ಯಾಷನಲ್ ಲೆವೆಲಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಸಹ ನಮ್ಮ ಇಲ್ಲಿಂದ ಆಡಿದಂಥ ಪ್ಲೇಯರ್ಗಳು ಹೋಗಿ ಇಬ್ಬರು ಆಟ ಆಡ್ತಾ ಇದ್ದಾರೆ, ಸೂರ್ಯ, ಆಶೀಶ್ ಸೂರ್ಯ ಮತ್ತು.
ಈ ಸಂಸ್ಥೆಯ ಸಂಸ್ಥಾಪಕರು ಅಂದರೆ ತಪ್ಪಾಗಲಾರ್ದು ರಾಘು ಸರ್ ಅವರೇ, ಶಂಭುಗೌಡ್ರೆ ಹಾಗೂ ರಾಘು ಅವರೇ, ಎಲ್ಲ ನೆಚ್ಚಿನ ಕ್ರೀಡಾಪಟುಗಳೇ, ಏನು ಇವತ್ತು ಶಿವರಾತ್ರಿ ಹಬ್ಬದ ಪ್ರಯುಕ್ತ ಮೂರನೇ ವರ್ಷದ ಫ್ರಾಂಚೈಸಿಯನ್ನು ಇವತ್ತು ಆ, ಪ್ರಾರಂಭ ಮಾಡಿದ್ದಾರೆ. ನಮಗೂ ಭಾಳ ಖುಷಿ ಆಗ್ತದೆ. ಏಕೆಂದರೆ ನಾವೆಲ್ಲ ಆರೋಗ್ಯಕ್ಕಾಗಿ ಆಟ ಆಡಕ್ಕೆ ಬರೋರ ವಿನ ನಾವಿಲ್ಲಿ ಯಾವುದೇ ಟೂರ್ನಿಮೆಂಟಿಗೋಸ್ಕರವಾಗಿ ಆಟ ಆಡ್ತಾರೆ.
HCN ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್. ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ಬೆಂಗಳೂರಿನಲ್ಲಿ ನಡೆದ ವಿಶ್ವ ಹೂಡಿಕೆ ಸಮ್ಮೇಳನದಲ್ಲಿ ಸುಮಾರು ಹನ್ನೆರಡು ಮಿಲಿಯನ್ ಯುಎಸ್ಡಿ ಅಥವಾ ನೂರ ಐದು ಕೋಟಿ ಹೂಡಿಕೆ ಒಪ್ಪಂದಕ್ಕೆ ಕರ್ನಾಟಕ ಸರ್ಕಾರದ ಜೊತೆ ಸಹಿ ಹಾಕಿರುತ್ತೇವೆ. ನಾನು ಜಾರಿಗೆ ತರೋದಾಗಿ ಹಾಸನ ಮೆಗಾ ಫುಡ್ ಪಾರ್ಕ್ನ ಸಿಇಒ ಅಶೋಕ್ ತಿಳಿಸಿದರು. ಹಾಸನದಲ್ಲಿ ಮಾತನಾಡಿ, ಕಳೆದ ತಿಂಗಳು ಬೆಂಗಳೂರಿನಲ್ಲಿ ನಡೆದ ವಿಶ್ವ ಹೂಡಿಕೆ ಸಮ್ಮೇಳನ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸುಮಾರು ಹನ್ನೆರಡು ಮಿಲಿಯನ್ ಯುಎಸ್ಡಿ ಅಥವಾ ನೂರ ಐದು ಕೋಟಿ ಹೂಡಿಕೆ ಒಪ್ಪಂದಕ್ಕೆ ಕರ್ನಾಟಕ ಸರ್ಕಾರ ಜೊತೆ ಸಹಿ ಹಾಕಿರ್ತೇವೆ. ಇದನ್ನ ಮುಂದಿನ ಐದು ವರ್ಷಗಳಲ್ಲಿ ಜಾರಿಗೊಳಿಸುವುದಾಗಿ ಹೇಳಲಾಗಿದ್ದು, ಆದರೆ ಮುಂದಿನ ಐದು ತಿಂಗಳಲ್ಲಿಯೇ ನಾನು ಜಾರಿಗೆ ತರ್ತೇನೆ. ನಾವು ಹೂಡಿಕೆ ಮಾಡುತ್ತಿರುವ ಬಿಯಾಂಡ್ ಬೆಂಗಳೂರು ಅಡಿಯಲ್ಲಿ ಅಂದರೆ ಎರಡನೇ ದರ್ಜೆ ನಗರಗಳಾದ ಹಾಸನ, ಮೈಸೂರು, ಚಿಕ್ಕಮಗಳೂರು ಮತ್ತು ಹಾವೇರಿ ಜಿಲ್ಲೆಗಳಲ್ಲಿ ಇದರಲ್ಲಿ ಸಿಂಹಪಾಲು ಹಾಸನ ಜಿಲ್ಲೆಯದಾಗಿರುತ್ತದೆ ಎಂದರು. ಈ ಹಿಂದಿನ ಕಾಯರ್ ಬೋರ್ಡ್ನ ವ್ಯವಸ್ಥಾಪಕ ನಿರ್ದೇಶಕರಾದ ಅರುಣ್ ಕುಮಾರ್ ಅವರ ಸಂಶೋಧನೆಯಲ್ಲಿ ಹಾಸನ ಜಿಲ್ಲೆಯ ತೆಂಗಿನಕಾಯಿಯ ಎಳೆ ಬಹಳ ಗಟ್ಟಿಮುಟ್ಟಾಗಿರುವುದು ಕಂಡು ಬಂದಿರುತ್ತದೆ. ಆದ ಕಾರಣ ಜಿಯೋ ಟೆಕ್ಸ್ಟೈಲ್ ಗಾರ್ಮೆಂಟ್ಸ್ ಕೂಡ ಸ್ಥಾಪಿಸಲಾಗುತ್ತಿದೆ. ಅದರಿಂದ ಮುನ್ನೂರು ಹುದ್ದೆ ಕೆಲಸ ದೊರೆಯುತ್ತದೆ. ಆಸಕ್ತರು ಇಮೇಲ್ ವಿಳಾಸ Hassan mega food park at Gmail dot ಕಾಮ್ಗೆ biodata email ಮಾಡಲು ಕೋರಿದೆ. ಯಾವ ಹಂತದಲ್ಲಿಯೂ ಯಾರು ದುಡ್ಡು ಕಟ್ಟಬೇಕಾಗಿರೋದಿಲ್ಲ. ಅಕಸ್ಮಾತ್ ಕೆಲಸ ಸಿಗೋ ಸಲುವಾಗಿ ಅಭ್ಯರ್ಥಿಗಳು ದುಡ್ಡು ಕಳೆದುಕೊಂಡ್ರೆ ನಾವು ಜವಾಬ್ದಾರರಲ್ಲ. ಎಲ್ಲವೂ ಇಮೇಲ್ನಿಂದ ಅಷ್ಟೇ ವ್ಯವಹಾರ ನಡೆಯೋದು. ನೇಮಕಾತಿಯಾಗುವ ಅಭ್ಯರ್ಥಿಗಳಿಗೆ ಕನಿಷ್ಠ ವೇತನ ಕಾಯ್ದೆ ಅನ್ವಯ ವೇತನ ನೀಡಲಾಗುವುದು. ಸೆಮಿಕಂಡಕ್ಟರ್ನಲ್ಲಿ ಸದ್ಯಕ್ಕೆ ಐವತ್ತು ಹುದ್ದೆಗಳಷ್ಟೇ ಲಭ್ಯವಿದ್ದು, ಬಿಇ, ಬಿಎಸ್ಎ, ಬಿಎಸ್ಸಿ ಆಗಿರುವವರು ಇಮೇಲ್ ಮಾಡಬೇಕು. ಕರ್ನಾಟಕ ಸರ್ಕಾರದ IT BT ಇಲಾಖೆ ಆರಂಭಿಕ ಹಂತದ ನವೋದ್ಯಮಗಳನ್ನು ಉತ್ತೇಜಿಸುವ ಸಲುವಾಗಿ ನಡೆದ ಎಲಿವೇಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಮ್ಮ ಇಂಡಿಯಾ ಯೋಜನೆ ಇಲಾಖೆಗೆ ಇಷ್ಟವಾಗಿದ್ದು, ಸುಮಾರು ಇಪ್ಪತ್ತೊಂದು ಲಕ್ಷ ರೂಪಾಯಿಗಳ ಸಹಾಯಧನ ದೊರೆಯುತ್ತಿದೆ. ಇದನ್ನು ಮುಂದಿನ ಸಂಶೋಧನೆ ಮತ್ತು ಉನ್ನತ ಅಭಿವೃದ್ಧಿಗೆ ಉಪಯೋಗಿಸಲಾಗುವುದೆಂದು ಹೇಳಿದರು. ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರೇ ನಮ್ಮ ಮೊದಲ ಪ್ರತಿಭೆ ಗುರುತಿಸಿ ಹಣಕಾಸು ಸಹಾಯ ಮಾಡಿದ್ದು, ಆದ ಕಾರಣ ಗೌರವಾರ್ಥ ಇದೇ ಹದಿನೇಳರಂದು ಹಾಸನ ಮೆಗಾ ಫುಡ್ ಪಾರ್ಕ್ನ ಶಂಕುಸ್ಥಾಪನೆ ಕೂಡ ನಡೆಸಲಾಗುವುದು. ಇನ್ನು ಪತ್ರಕರ್ತರ ಜೊತೆ mega food park cricket cup ಏರ್ಪಡಿಸುವ ಉದ್ದೇಶ ಹೊಂದಿರುವುದಾಗಿ ತಿಳಿಸಿದರು. H C N News Hassan.
ನಡೆದಿದ್ದು ಇದರಲ್ಲಿ ಅಗ್ರಿಮೆಂಟ್ ಮಾಡಿ ಗೌರ್ಮೆಂಟ್ ಆಫ್ ಕರ್ನಾಟಕ ಜೊತೆ ಅಗ್ರಿಮೆಂಟ್ ಮಾಡಿ ಮುಂದೆ ಐದು ವರ್ಷದಲ್ಲಿ ಮಾಡಬೇಕು ಅಂತೇಳಿ ಒಪ್ಪಂದ ಮಾಡಿದ್ದೀವಿ. ಬಟ್ ಐದು ತಿಂಗಳು ಜಾರಿಗೆ ತರ್ತೀವಿ. First point clear. So ಇದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸೋತಿದ್ದು, ಇದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಗೆದ್ಕೊಂಡಿದ್ದು. ಅಂದರೆ ಅಲ್ಲೇ ಪಡಿಬೇಕು ಅಂತ ಹಠ, ಅಲ್ಲೇ ಅದೇನು ಗೊತ್ತಾ ಅಲ್ಲೇ ಸೈನ್ ಮಾಡಿಸ್ಬೇಕು ಅಂತ. ಮಾನ್ಯ I T B T ಖಾತೆ ಸಚಿವರಿದ್ದರು ಮತ್ತು ಮಾನ್ಯ ಉಪಮುಖ್ಯಮಂತ್ರಿಗಳಿದ್ದರು, ಸೈನ್ ಆಯಿತು. ಆಮೇಲೆ ಇನ್ನೊಂದು ಸೆಮಿ ಕಂಡಕ್ಟ್ರು ವಿಚಾರಕ್ಕೂ ಅಷ್ಟೇ, ಹದಿನೈ ಇಂಟ್ರೆಸ್ಟ್ ತೋರಿಸಿರೋ ಜಪಾನಿನ ಹದಿನೈದು ಕಂಪ್ನಿಗಳಲ್ಲಿ ನಮ್ಮದು ಒಂದಿದೆ. ಏಳು ಸಾವಿರ ಏಳು ಸಾವಿರದ ಐನೂರು ಕೋಟಿ ಇನ್ವೆಸ್ಟ್ಮೆಂಟ್ ಅದು. ಬಟ್ ನಮ್ಮದು ಸ್ವಲ್ಪ ಇದೆ, ನಡೀತಾ ಇದೆ. ಅದನ್ನು ಏಪ್ರಿಲ್ ನಂತರ ತಗೊತೀನಿ.
ಅರೆಹಳ್ಳಿ ಪಟ್ಟಣದಲ್ಲಿರುವ ಮುಖ್ಯ ರಸ್ತೆಯಲ್ಲಿರುವ ಪೂಜಾ ಕ್ಲಾತ್ ಸೆಂಟರ್ನ ಒಳಗೆ ಮಂಗಳವಾರ ಮುಂಜಾನೆ ಚಿರತೆ ಮರಿಗೆ ಹೋಲಿಕೆಯಾಗುವ ಕಾಡು ಪ್ರಭೇದದ ಮರಿಯೊಂದು ಅಂಗಡಿ ಒಳಗೆ ಪ್ರವೇಶಿಸಿ ಬಟ್ಟೆಯ ಒಳಗಡೆ ಅವಿತುಕೊಂಡಿತ್ತು. ಇದನ್ನ ಕಂಡ ಅಂಗಡಿ ಮಾಲೀಕರಾದ ದಿಲೀಪ್ ಚಿರತೆ ಮರಿ ಇರಬಹುದೆಂದು ಗಾಬರಿಗೊಂಡು ಅಕ್ಕಪಕ್ಕದವರನ್ನ ಕರೆಸಿದ್ದಾರೆ. ನಂತರ ಸ್ಥಳೀಯರು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ತಿಳಿಸಿದ್ದು, ತಕ್ಷಣ ಸ್ಥಳಕ್ಕಾಗಮಿಸಿದ ಅರಣ್ಯ ಇಲಾಖೆ ಅಧಿಕಾರಿಗಳು ಇದು ಚಿರತೆ ಮರಿಯಲ್ಲ, ಕಾಡು ಬೆಕ್ಕಿನ ಮರಿಯೆಂದು ಖಚಿತಪಡಿಸಿದ್ದಾರೆ. ನಂತರ ಸ್ಥಳೀಯರ ಸಹಕಾರದೊಂದಿಗೆ ಕಾಡು ಬೆಕ್ಕಿನ ಮರಿಯನ್ನ ಆರೈಕೆ ಮಾಡಿ ಹತ್ತಿರದ ಕಾನನಹಳ್ಳಿ ಅರಣ್ಯ ಪ್ರದೇಶಕ್ಕೆ ಬಿಟ್ಟಿದ್ದಾರೆ. H C N news, Belur.
ಇವತ್ತು ಅರೇಳಿಯಲ್ಲಿ ಒಂದು ಚಿರತೆ ಮರಿನೋ ಅದು ಕಾಡಬೇಕು ಏನು ಅಂತ ಗೊತ್ತಾಗ್ತಿಲ್ಲ, ಅದೊಂದು ಹಿಡ್ದಿದ್ದೀವಿ. ಅದನ್ನು ಅರೇಳ ಗ್ರಾಮಸ್ಥರೊಟ್ಟಿಗೆ ನಮ್ಮ ಎಸ್ ಡಿ ಪಿ I ಕಾರ್ಯಕರ್ತ ಆದಂತಹ ವಜೀರ್ ಅವರು ಅದನ್ನು ತುಂಬ ಸೇಫಾಗಿ ಹಿಡಿದು ಈಗ ಅರಣ್ಯಕ್ಕೆ ಬಂದಿದ್ದೀವಿ. ಅದನ್ನು ಅರಣ್ಯ ಸಿಬ್ಬಂದಿ ಅವ್ರ ಮುಖಾಂತರನೇ ಅದನ್ನು ಮತ್ತೆ ಅರಣ್ಯಕ್ಕೆ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಹಾಸನ ವಿವಿ ಉಳಿಸಿ ಹೋರಾಟ ಸಮಿತಿ ಅಸ್ತಿತ್ವಕ್ಕೆ ಮಾರ್ಚ್ ಹದಿನಾರರಂದು ದುಂಡು ಮೇಜಿನ ಸಭೆ ಆಯೋಜನೆ. ಮಾರ್ಚ್ ಹತ್ತೊಂಬತ್ತರಂದು ಬೃಹತ್ ಪ್ರತಿಭಟನೆಗೆ ಸಿದ್ಧಗೊಂಡ ಸಂಘಟನೆಗಳು. ರಾಜ್ಯ ಸರ್ಕಾರದ ಗ್ಯಾರಂಟಿ ಗೊಂದಲಕ್ಕೆ ಖಂಡನೆ. ಮಾರ್ಚ್ ಆರರಂದು ಜೆಡಿಎಸ್ ಬೃಹತ್ ಪ್ರತಿಭಟನಾ ಮೆರವಣಿಗೆ, ಮಾಜಿ ಶಾಸಕ ಕೆಎಸ್ ಲಿಂಗೇಶ್ ಹೇಳಿಕೆ. ಬೇಲೂರಿನಲ್ಲಿ ನೂತನ ಪೊಲೀಸ್ ಚೌಕಿ ಉದ್ಘಾಟಿಸಿದ ಶಾಸಕರು, ಸುಗಮ ಸಂಚಾರಕ್ಕೆ ಪೊಲೀಸ್ ಚೌಕಿ ಉಪಯುಕ್ತ, ವಾಹನ ಸವಾರರು ಪೊಲೀಸ್ ಇಲಾಖೆಯೊಂದಿಗೆ ಸಹಕರಿಸುವಂತೆ ಮನವಿ. ಇಷ್ಟೊತ್ತು ನೀವು ನೋಡಿದ್ದು ಹಾಸನದ ಸುದ್ದಿ ಅಂದ್ರೆ H C N news.